ನಮಸ್ಕಾರ ಸ್ನೇಹಿತರೆ, Cooking and Gardening with Vidya ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿಬಿಡಿ. ಇದರಿಂದ ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡೋದಕ್ಕೆ ಉತ್ಸಾಹ ಬರುತ್ತೆ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಹಲಸಿನ ಹಣ್ಣಿನ ಸುಟ್ಟೆವನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಹಲಸಿನ ಹಣ್ಣಿನ ಸುಟ್ಟೆ ಮಾಡೋದಕ್ಕೆ ನಾನು ಒಂದು ಲೋಟ ಆಗುವಷ್ಟು ಅಕ್ಕಿನ ಚೆನ್ನಾಗಿ ನೆನೆಸ್ಬಿಟ್ಟು ಎರಡು ಗಂಟೆಗಳ ಕಾಲ ನೆನೆಸ್ಬಿಟ್ಟು ನೀರನ್ನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆ ಚೆನ್ನಾಗಿ ಗಳ್ತಿರುವಂಥ ಹಲಸಿನ ಹಣ್ಣಿಂದ ಈ ಥರ ಸೊಳೆಗಳನ್ನೆಲ್ಲ ಬೇಳೆಗಳನ್ನು ಬೇರೆ ಮಾಡಿ ಬಿಡಿಸಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಗಳ್ತಿರುವಂಥ ಈ ರೀತಿಯಾಗಿರುವಂಥ ಹಲಸಿನ ಹಣ್ಣನ್ನು ತೊಗೊಂಡ್ರೆ ಸುಟ್ಟೆವು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ರೀತಿ ಅಂತ ಈ ಥರ ಚೆನ್ನಾಗಿ ಗಳ್ತಿರಬೇಕು. ಅದನ್ನು ಈ ಥರ ಒಂದು ಚಾಕು ತೊಗೊಂಡು ಬಿಡಿಸಿಟ್ಕೊಂಡು ಅದರಲ್ಲಿರೋ ಸೊಳೆಗಳನ್ನೆಲ್ಲ ತೆಕ್ಕೊಳ್ಬೇಕು. ಹೇಗೆ ಅಂತಂದರೆ ಅದರಲ್ಲಿರೋ ಬೇಳೆಗಳನ್ನೆಲ್ಲ ತೆಗೆದುಬಿಟ್ಟು ಸೈಡ್ಗೆ ಇಟ್ಕೊಂಡು ಚೆನ್ನಾಗಿರೋ ಸೊಳೆಗಳನ್ನಷ್ಟೇ ಎತ್ತಿಟ್ಕೊಳ್ಬೇಕು. ನಾವು ಬಿಡಿಸಿಟ್ಕೊಂಡಿರೋಂಥ ಈ ಸೊಳೆಗಳನ್ನೆಲ್ಲ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಒಂದು ಬೌಲ್ ಆಗುವಷ್ಟು ಸೊಳೆಗಳನ್ನು ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಲೋಟ ಆಗುವಷ್ಟು ಅಕ್ಕಿನ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಒಂದೆರಡು ಚಮಚ ಬೆಲ್ಲನ ಸೇರಿಸ್ಕೊಂಡ್ಬಿಟ್ಟು, ಅಕ್ಕಿ ಹಾಕ್ಕೊಳ್ಳುವಂಥ ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ. ಹಾಗೆ ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ಕೋಬೇಕು. ಇದರಿಂದ ಸುಟ್ಟೇವಿನ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಸ್ವೀಟ್ ಅಂದ್ಕೊಂಡು ಉಪ್ಪು ಹಾಕಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ ಟೇಸ್ಟು. ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಹಾಗೆಯೇ ಅದನ್ನು ಒಂದು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಎಣ್ಣೆನ ಕಾಯೋಕೆ ಇಟ್ಕೊಂಡಿದ್ದೆ ಒಂದು ಸೈಡಲ್ಲಿ, ಒಂದು ಬಂಡಿನಲ್ಲಿ. ಸುಟ್ಟೆ ಮುಳುಗುವಷ್ಟು ಎಣ್ಣೆ ಇದ್ದರೆ ಸಾಕಾಗತ್ತೆ. ಆ ಹಿಟ್ಟನ್ನು ಕೈಯಲ್ಲಿ ಇದೇ ಥರ ಬಿಡ್ತಾ ಇದ್ದಾರಲ್ಲ ಹಾಗೆಯೇ ಎಣ್ಣೆಯಲ್ಲಿ ಬಿಡಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಬೇಕು ಇದನ್ನು. ಆಗ ಚೆನ್ನಾಗಿ ಬರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ಅಂತ. ಈ ಪ್ರೊಸೆಸ್ನೆಲ್ಲ ನಮ್ಮ ಅತ್ತೆ ಮಾಡಿದ್ದಾರೆ. ಸಾಂಪ್ರದಾಯಿಕ ತಿಂಡಿಗಳನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಈ ರೀತಿ ಮಧ್ಯ ಮಧ್ಯದಲ್ಲಿ ಈ ಸುಟ್ಟೆಯನ್ನು ತಿರ್ಸಿ ಹಾಕ್ಕೊಳ್ತಾ ಇರಬೇಕು. ಆಗ ಎರಡೂ ಕಡೆ ತುಂಬ ಚೆನ್ನಾಗಿ ಬೆಂದು ಬರುತ್ತೆ. ಹಾಗೆಯೇ ಹಲಸಿನ ಹಣ್ಣಿಂದಲ್ಲದೆ ಬಾಳೆಹಣ್ಣಿನಲ್ಲೂ ಕೂಡ ಈ ಥರ ಪ್ರೊಸೆಸ್ನಲ್ಲಿ ಸುಟ್ಟೆವನ್ನು ರೆಡಿ ಮಾಡ್ಕೊಳ್ಬಹುದು. ಅದು ಕೂಡ ತುಂಬ ಚೆನ್ನಾಗೇ ಬರುತ್ತೆ. ನೋಡಿ, ಈ ಸುಟ್ಟೆ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಕ್ರಂಚಿಯಾಗಿ, ಒಳಗೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಯಾವ ಥರ ಉಬ್ಬಿದೆ ಅಂತ ನೋಡಿ ಇದು. ಇದಕ್ಕೆ ಸೋಡಾ ಎಲ್ಲ ಏನು ಸೇರಿಸಿಲ್ಲ, ಆದರೂ ಕೂಡ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತಂದರೆ ತುಂಬ ಚೆನ್ನಾಗಾಗಿತ್ತು ಇದು. ಬಾಳೆಹಣ್ಣು ಕೂಡ ಮಿಕ್ಸಿನಲ್ಲಿ ಬೀಸ್ಕೊಂಡು ಅಕ್ಕಿ ಜೊತೆ ಇದೇ ಥರ ಹಿಟ್ಟು ಮಾಡಿಕೊಂಡು ನಾವು ಇದೇ ಥರ ಸುಟ್ಟೆವನ್ನು ರೆಡಿ ಮಾಡ್ಕೊಳ್ಬೋದು. ಹಲಸಿನ ಹಣ್ಣು ಯಾರಿಗೆಲ್ಲ ಸಿಗಲ್ಲ ಅವರು ಬಾಳೆಹಣ್ಣಲ್ಲಿ ಕೂಡ ಈ ಥರ ಸುಟ್ಟೆವನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಈಗ ರೆಡಿಯಾಗಿದೆ ಈ ಸುಟ್ಟೆವು. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು. ಈ ಸುಟ್ಟೇವಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದನ್ನು, ಹಾಗೆ ಕಾಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ನಮಸ್ಕಾರ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.